ನಮ್ಮದು ಅಷ್ಟೇ ದೊಡ್ಡ ಹೋರಾಟ ಇರಲಿ, ಅಲ್ಲಿ ಬೆಂಕಿ ಆಗಿಲ್ಲ ಅಂದ್ರೆ ಬಹುತೇಕವಾಗಿ ಬರೋದಿಲ್ಲ.
ಹೌದು
ಮಿಕ್ಕಿದವ್ರಿಗೆ ಅವನ ಯಾವನೋ ಅವನು ಹೇಳ್ದ, ಓ ಇವತ್ತು ಈ ರಾಜಕಾರಣಿ ಹೀಗೆ ಹೇಳಿದ್ರು, ವೀಕ್ಷಕರೇ ವೀಕ್ಷಕರೇ ಅಂತ ಇವ್ರು ಆಡ್ತಾರಲ್ವಾ. ಯುವಕ ಯುವಕರಿಗೆ ಕೊಡುವಂಥ ಕೆಲಸಗಳ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಇವರಿಗೆ ದಡ್ರು, ಆ ಮೂರ್ಖರು, ಕೊಲೆ ಬಸವ ಅಂತ ಹೇಳ್ತಾರಲ್ವ, ಆ ರೀತಿಯ ಜನ ಇವತ್ತಿನ ರಾಜಕಾರಣಿಗಳಿಗೆ ಬೇಕಾಗಿರುವಂಥದ್ದು.
ಹೌದು
ತಾವು ಹೇಳೋದನ್ನ ಪ್ರಶ್ನೆ ಮಾಡಿದಂತಹ ಕೂಲಿಗಳು.
ಸರ್, ಜನಪರ ರಾಜಕಾರಣ ಓಕೆ, ಯುವಕರನ್ನ ಪಕ್ಷದ ಓಲೈಕೆಗೆ ಇನ್ನು ಸ್ವಲ್ಪ ಯಾವ್ಯಾವ ರೀತಿ ಈಗ ಪ್ಲಾನಿಂಗ್ ಇದೆ? ಯಾಕೆಂದ್ರೆ ಮೇನ್ ಇರೋದು ನಮ್ಮ ಕರ್ನಾಟಕದಲ್ಲಿ ಯುವಕರಿದ್ದಾರೆ. ಯುವಕರು ಮನಸ್ಸು ಮಾಡಿದ್ರೆ ಯಾವ ಪಕ್ಷನ ಬೇಕಾದ್ರೂ ಗೆಲ್ಲಿಸ್ಬೋದು, ಯಾವ ಪಕ್ಷ ಬೇಕಾದ್ರೂ ಇಳಿಸ್ಬೋದು. ಅವರು ಮನ ಒಲಿಸ್ಬೇಕು. ಎಂತಂದ್ರೆ ಕೆಲಸ ಅನ್ನೋದಿಲ್ಲ, ಈಗ ನಾರ್ಮಲ್ ಆಗಿ ಕೆಲಸ ಇಲ್ಲ, ದುಡ್ಡು ಕೊಡ್ತೀವಿ ಅಂತ ಹೇಳಿದಕ್ಕೆ ಯಾರೋ ಒಬ್ರಿಗೆ ಓಟ್ ಹೊತ್ಬಿಡ್ತಾರೆ. ಈಗ ಯಾರೋ ದುಡ್ಡಿರೋ ಪಕ್ಷಕ್ಕೆ ಓಟ್ ಹೊತ್ತಾ ಇದ್ದಾರೆ, ಏನೋ ಒಂದು ನಾಲ್ಕು ದಿನ ರನ್ ಆಗುತ್ತೆ ಅಂತ. ಅಂತ ಯುವಕರನ್ನ ಈ ದಾರಿಗೆ ಕರ್ಕೊಂಬರ್ಬೇಕು, ಈಗ ಒಳ್ಳೆ ದಾರಿಗೆ ಕರ್ಕೊಂಬರ್ಬೇಕು ಅಂದ್ರೆ ಹೇಗೆ?
ಬಹಳ ಗಂಭೀರವಾದ ಪ್ರಶ್ನೆ, ಸವಾಲಿನ ಪ್ರಶ್ನೆ.
ಹ್ಮ್
ಇವತ್ತು ಇಪ್ಪತ್ತು ಮೂವತ್ತು ವರ್ಷಗಳ ಅಥವಾ ನಲವತ್ತು ವರ್ಷಗಳ ಹಿಂದೆ ಇದ್ದಂತಹ ಯುವಕರಲ್ಲ ಇವತ್ತಿರುವಂಥದ್ದು.
ಇಲ್ಲ.
ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಜೀವನ ಕಟ್ ಜೀವನ ಕಟ್ಕೊಳ್ಳೋದಕ್ಕೆ ಬಹುತೇಕ ಎಲ್ರಿಗೂ ಕಷ್ಟ ಆಯಿತು. ಮೇಲ್ಮಧ್ಯಮ ವರ್ಗದವರು ಅನ್ನುವಂಥವ್ರು ಬಿಟ್ಟರೆ ಮಿಕ್ಕದ ಬಹುತೇಕ ಶೇಕಡ ತೊಂಬತ್ತು ಪರ್ಸೆಂಟ್ ಜನ ಆಗ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದವರೇ ಇದ್ದಿತ್ತು.
ಹ್ಮ್
ಈಗ ಮಧ್ಯಮ ವರ್ಗ ಪ್ಲ ಅಂಡ್ ಅಬೌವ್ ಅನ್ನುವಂಥವ್ರು ಕರ್ನಾಟಕದಲ್ಲಿ ಒಂದು ಐವತ್ತು ಪರ್ಸೆಂಟ್ ಮೇಲೆ ಇದ್ದಾರೆ. ಇನ್ನಿರುವಂಥವ್ರು ಕೆಳ ಮಧ್ಯಮ ವರ್ಗ, ಬಿ ಪಿ ಎಲ್ ಈ ಥರದ್ದು ಜನನೂ ಇದ್ದಾರೆ. ಆದರೆ ಯಾರಿಗೇ ಆಗಲಿ ಇವತ್ತು ಊಟಕ್ಕೆ ತೊಂದರೆ ಇಲ್ಲ.
ಹ್ಮ್ ಹೌದು.
ಊಟಕ್ಕೆ, ಬಟ್ಟೆಗೆ, ಒಂದು ಫೋನ್ಗೆ, ಒಂದು ಡೇಟಾಗೆ ಸಮಸ್ಯೆ ಇಲ್ಲ.
ಹ್ಮ್ ಹೌದು.
ಅಂಥದನ್ನು ಹೀಗೋ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್
ಒಂದು ದಿವಸ ಕೆಲಸ ಮಾಡ್ತಾರೋ ಅಥವಾ ಕೆಲಸ ಮಾಡಿರೋರು ಕಿತ್ಕೊಂಡು ತಿಂತಾರೋ, ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಹೆಂಡತಿ ಇರ್ಬೋದು.
ಹ್ಮ್
ಎಷ್ಟೋ ಕಡೆಗಳಲ್ಲಿ ಹೆಂಡತಿ ಹೆಣ್ಮಕ್ಳು ನರೇಗ ಕೆಲ್ಸಕ್ಕೆ ಹೋಗ್ತಾರೆ, ಗಂಡಸರು ಅಪಾಪೋಲಿಗಳಾಗಿ ಯಾವನ್ನ ತಿನ್ನೋ ತಿನ್ಸೋ ನಿಂದೆ, ಕುಡ್ಸೋ ನಿಂದೆ, ಅಥವಾ ಇವರೇನೆ ಬೀಡಿ ಸಿಗರೇಟ್ ಸೇದ್ಕೊಂಡು ಹರಳಿ ಕಟ್ಟೆ ಹತ್ರ ಕೂತ್ಕೊಂಡಿರ್ತಾರೆ. ಆದರೆ ಹೆಣ್ಮಕ್ಳು ಒಂದು ಹಸು ಕಟ್ಕೊಂಡು ಇನ್ನೊಂದೇನೋ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಮಕ್ಕಳನ್ನ ಸಾಕ್ತಾ ಇವತ್ತು ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹೌದು.
ಹಾಗಾಗಿ ಇವತ್ತು ಮೊದಲು ಇದ್ದಂತಹ ಸಂಕಷ್ಟಗಳು ಇವತ್ತಿನ ಯುವ ಜನತೆಗೆ ಇಲ್ಲ.
ಹ್ಮ್
ಆದರೆ ಇವರ ಸಮಸ್ಯೆಗಳೇ ಬೇರೆ.
ಹ್ಮ್
ಇವರಿಗೆ ಗೌರವ ಘನತೆಯಿಂದ ಬದುಕೋದಿಕ್ಕೆ ಬೇಕಾದಂತಹ ಒಂದು ಉದ್ಯೋಗದ ಅವಶ್ಯಕತೆ ಬಹಳ ಇದೆ.
ಹ್ಮ್
ಆದರೆ ಅದನ್ನು ಅದು ತೀವ್ರವಾಗಿ ಕಾಡದ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಆಗ್ಬಿಟ್ಟಿದೆ.
ಹ್ಮ್ ಓಕೆ.
ತೀವ್ರವಾಗಿ ಕಾಡ್ತಾ ಇಲ್ಲ. ನನಗೆ ಗೌರವ ಘನತೆಯಿಂದ ಬದುಕೋದಿಕ್ಕೆ ಬೇಕಾದಂತಹ ಒಂದು ಉದ್ಯೋಗದ ಅಗತ್ಯ ಇದೆ, ಆದರೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ನೋಡ್ತಾ ಇರ್ತಾನೆ, ರಮ್ಮಿ ಆಡ್ತಾನೆ, ಇನ್ಯಾವುದೋ ಕ್ರಿಕೆಟ್ ನೋಡ್ತಾನೆ, ಇನ್ಯಾವುದೋ ಫೇಸ್ಬುಕ್ಕಲ್ಲಿ ಆಕ್ಟಿವ್ ಆಗ್ತಾನೆ, ವಾಟ್ಸಪ್ ನೋಡ್ತಾನೆ, ಆ ಮಗ ಬಾರೋ ಅಂತ ಇನ್ಯಾರೋ ಕರೀತಾರೆ, ಅವನ ಜೊತೆ ಕುಡಿಯೋದಿಕ್ಕೆ ಹೋಗ್ತಾನೆ, ತಿನ್ನೋದಿಕ್ಕೆ ಹೋಗ್ತಾನೆ.
ಹ್ಮ್ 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 ಓಕೆ.
ಮನೆಯಲ್ಲೂ ಬೈಕೊಂಡೋ ಗೀಕೊಂಡೋ ಊಟ ಹಾಕ್ತಾ ಇರ್ತಾರೆ. ಇವನು ಒಂದು ಚೆನ್ನಾಗಿ ಓದಿದ್ರು ಕೆಲಸ ಸಿಗ್ತಾ ಇಲ್ಲ, ಒಂದು ರೀತಿನಲ್ಲಿ ಖಿನ್ನತೆಯಿಂದ ಹತಾಶೆಯಿಂದ ಜೀವನ ಕಳೀತಾ ಇದ್ದಾನೆ. ಸೊ ಇವೆಲ್ಲವನ್ನು ಅವರನ್ನ ಆ ಒಂದು ಸಮಸ್ಯೆಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದರಿಂದ ಈಗಿರುವಂತಹ ವ್ಯವಸ್ಥೆ ಅವರನ್ನ ಹೊರಗೆ ತಂದ್ಬಿಟ್ಟಿದೆ.
ಓಕೆ.
ಅನ್ಯ ಮನಸ್ಕರಾಗೋದಿಕ್ಕೆ, ಗಂಭೀರವಾಗಿಯೂ ಯೋಚನೆಯಲ್ಲಿ ತೊಡಗದೆ ತಮ್ಮ ಸಮಸ್ಯೆಯನ್ನ ಅರ್ಥಕೊಳ್ಳೋದಿಕ್ಕೆ ಬೇಕಾದಂಥ ಒಂದು ಏಕಾಗ್ರತೆಯನ್ನ ಹೊಂದೋದಿಕ್ಕೆ ಅಗತ್ಯವಿಲ್ಲ, ಹೊಂದೋದಿಕ್ಕೆ ಬಿಡದಂತಹ ಒಂದು ಸಾಮಾಜಿಕ ಮಾಧ್ಯಮಗಳು, ಬೇರೆ ಬೇರೆ ಸ್ನೇಹಗಳು, ಇನ್ನೊಂದು ಅವು ಇವು ಎಲ್ಲ ಸೇರಿ ಇವತ್ತು ಯುವಕರು ಇಷ್ಟೊತ್ತಿಗೆ ಎದ್ದು ನಿಂತು ಹೋರಾಟ ಕ್ರಾಂತಿ ಅಂತ ಮಾಡಬೇಕಾಗಿರುವಂಥ ಯುವಕ ಯುವತಿಯರು ಇವತ್ತು ಈಗಾಗಲೇ ನಾನು ಹೇಳಿದಂತೆ ಅವರಿಗೆ ಊಟದ ಸಮಸ್ಯೆ ಇಲ್ಲ, ತಿಂಡಿಯ ಸಮಸ್ಯೆ ಇಲ್ಲ, ಮೊದಲಿದ್ದಾಗೆ ನಮ್ಮ ಕುಟುಂಬಕ್ಕೆ ಗೌರವ ತರಬೇಕು ಮಾಡಬೇಕು ಅನ್ನುವಂಥದ್ದಿಲ್ಲ.
ಹ್ಮ್ ಹ್ಮ್ ವ್ಯವಸ್ಥೆ, ಹ್ಮ್ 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 ಹ್ಮ್
ಮತ್ತೆ ಇಷ್ಟೆಲ್ಲ ಈಗ ಮೊದಲು ನಮ್ಮ ತಲೆಮಾರುಗಳು ಹಿಂದಿನ ತಲೆಮಾರುಗಳಿಗೆ ನಾವು ಕಷ್ಟಪಟ್ಟು ದುಡಿಬೇಕು, ಯಾಕಂದ್ರೆ ಕಷ್ಟಪಟ್ಟರೆ ಮಾತ್ರ ಫಲ ಇದೆ, ಮುಂದಕ್ಕೆ ಬರೋದಕ್ಕೆ ಸಾಧ್ಯ ಅಂತಿತ್ತು.
ಹ್ಮ್ ಫಲ ಇದೆ,
ಇವತ್ತು ಆ ಥರದ ದೈಹಿಕ ದುಡಿಮೆಗೆ ಆ ಗೌರವ ಇಲ್ಲ.
ಹ್ಮ್ ಹ್ಮ್
ಮೊದಲು ಒಂದು ಕಾಲುವೆ ಮಾಡಬೇಕು ಅಂದ್ರೆ ನೂರಾರು ಜನ ಸಲಿಕೆ ಗುದ್ಲಿ ತಗೊಂಡು ಮಂಕ್ರಿ ತಗೊಂಡು ಹೋಗ್ಬೇಕಾಗಿತ್ತು.
ಕಷ್ಟ. ಓಕೆ. ಕಷ್ಟ.
ಇವತ್ತು ಫೋನ್ ಮಾಡಿದ್ರೆ ಐದು ನಿಮಿಷದಲ್ಲಿ ಬಂದ ಒಂದು ಜೆ ಸಿ ಬಿ ತೆಗೆದಾಕ್ದ.
ಹ್ಮ್
ಒಂದು ಐದು ಎಕರೆ ಹೊಲ ಉಳ್ಬೇಕು ಅಂದ್ರೆ ಮಳೆ ಬರೋ ತನಕ ಕಾಯ್ಬೇಕಾಗಿತ್ತು. ಮಳೆ ಬಂದ ತಕ್ಷಣ ಎತ್ತು ಎತ್ತು ಕಟ್ಕೊಂಡು ಬೆಳಗ್ಗೆ ನಾ ಐದು ಗಂಟೆ ಆರು ಗಂಟೆಗೆ ಎದ್ದು ಹೋದ ರೈತ ಅಂದ್ರೆ ಅವನು ಮಧ್ಯಾಹ್ನ ಹನ್ನೆರಡು ಹನ್ನೊಂದು ಹತ್ತು ಹನ್ನೊಂದು ಗಂಟೆಗೆ ಅವ್ನ ಹೆಂಡತಿಯನ್ನೋ ತಗೊಂಡೋಗಿ ಗಂಜಿನೋ ರಾಗಿ ಹಿಟ್ಟು ರಾಗಿ ಮುದ್ದೆನೋ ಕೊಟ್ಟು ಮತ್ತೆ ಮಧ್ಯಾಹ್ನಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಬಿಸಿಲಿಗೆ ಮತ್ತೆ ಮೂರು ಗಂಟೆ ಎರಡು ಎರಡು ಮೂರು ಗಂಟೆಗೆ ಮತ್ತೆ ಎತ್ತು ಕಟ್ಟಿ ಸಂಜೆ ಐದಾರು ಗಂಟೆ ತನಕ ಎತ್ತನ್ನೂ ಎತ್ತಿಗೂ ಮೂವಿ ಆಗ್ತಾ ಅದಕ್ಕೂ, ಯಾಕಂದ್ರೆ ಆ ಐದಾರು ದಿವಸದಲ್ಲೇ ಉತ್ತರೆ ಮುಗೀತು.
ಹ್ಮ್ ಹ್ಮ್ ಓಕೆ.
ಮತ್ತೆ ಇಲ್ಲ ಅಂದ್ರೆ ಮಳೆ ಬರಲಿಲ್ಲ ಅಂದ್ರೆ ಮತ್ತೆ ಮಳೆ ಬಂತು ಅಂದ್ರೆ ಉಳೋದಿಕ್ಕಾಗೋದಿಲ್ಲ, ಮತ್ತೆ ಮಳೆ ಅದು ತೇವ ಹಾರೋಯ್ತು ಅಂದ್ರೆ ಉಳೋದಿಕ್ಕಾಗೋದಿಲ್ಲ. ಹಾಗಾಗಿ ನಾಲ್ಕೈದು ದಿವಸದಲ್ಲೇನೆ ಹೊಲವೆಲ್ಲ ಒಂದು ಎಲ್ಲ ಹೊಲ ಇದೆಯೋ ಅದು ಉಳ್ಕೊಳ್ಬೇಕಾಗಿತ್ತು, ಈ ಬಿತ್ತನೆಗೆ ಸಿದ್ಧ ಮಾಡ್ಕೊಳ್ಬೇಕಾಗಿತ್ತು. ಈಗ ಒಂದು ಫೋನು ಟ್ರಾಕ್ಟರ್ ಬಂದು ಅರ್ಧ ಗಂಟೆಲಿ ಹಿಂದೆ ಐದು ದಿವಸ ಮಾಡ್ತಿದ್ದ ಕೆಲಸನ ಇವತ್ತು ಅರ್ಧ ಒಂದು ಗಂಟೆಲಿ ಒಂದು ಟ್ರಾಕ್ಟರ್ ಮಾಡ್ತಾ ಇದೆ.
ಹ್ಮ್ ಹೌದು.
ಹಾಗಾಗಿ ಇವತ್ತು ದೈಹಿಕ ದುಡಿಮೆ ಮಾಡುವಂತಹ ಒಂದು ಅನಿವಾರ್ಯತೆ ಜನರಿಗಿಲ್ಲ. ಹಾಗಾಗಿ ಯಾಕೆ ಕಷ್ಟಪಡಬೇಕು ಅನ್ನುವಂಥ ಒಂದು ಮನೋಭಾವನು ಇತ್ತೀಚೆಗೆ ನಾನು ಒಂದು ಒಬ್ಬ ಒಬ್ಬ ಯೂತ್ ಹತ್ರ ಮಾತಾಡ್ತಿರುವಾಗ, ನಿಮಗಿದ್ದ ಹಾಗೆ ಇವತ್ತಿನ ನಮ್ಮ ತಲೆಮಾರಿಗಿಲ್ಲ, ಕಷ್ಟಪಡಬೇಕು ಅಂತೆಲ್ಲ ಇಲ್ಲ, ಆದಷ್ಟು ಆರಾಮಾಗಿ ಮಾಡ್ಕೊಳ್ಬೇಕು, ಏನು ತುಂಬ ಆಸೆ ಪಡೋದು ಅದು ಇದು ಬೇಡ, ಒಟ್ಟಲ್ಲಿ ಜೀವನವನ್ನು ಸಂತೋಷನ ಮಜವಾಗಿ ಕಳಿಬೇಕು ಅಂತ ಇವತ್ತಿನ ತಲೆಮಾರು ಅವ್ರು ಯೋಚನೆ ಮಾಡ್ತಿರೋದು ಅಂತ.
ಹ್ಮ್ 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 ಹ್ಮ್
ಅದು ಆಯಾಯ ತಲೆಮಾರಿನ ಸಮಸ್ಯೆ, ನಾವು ಅದನ್ನ ಇದು ಅಂತ ಹೇಳಕ್ಕಾಗಲ್ಲ, ಅವ್ರು ಕಂಡುಕೊಳ್ತಾರೆ. ಹಾಗಂತೇಳಿ ಎಲ್ಲರೂ ಹಾಗೆ ಇದ್ದಾರೆ ಅಂತಿಲ್ಲ.
ಓಕೆ.
ಹಾಗಾಗಿನೇ ಇವತ್ತು ಯುವಕರು ಪರಮಭ್ರಷ್ಟ ರಾಜಕಾರಣವನ್ನು ಓಕೆ ಅಂದ್ಕೊಂಡ್ಬಿಟ್ಟಿದ್ದಾರೆ, ನಿರುದ್ಯೋಗವನ್ನು ಸಹಿಸ್ಕೊಂಡಿದ್ದಾರೆ, ನಡೀತಾ ಇದೆ ಜೀವನ ಅಂತೇಳಿ ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡ್ತಾ ಇಲ್ಲ.
ಹ್ಮ್
ವಾಟ್ಸ್ಆ್ಯಪ್ ಯೂನಿವರ್ಸಿಟಿ, ಎಲ್ಲರೂ ವಾಟ್ಸ್ಆ್ಯಪ್ ಯೂನಿವರ್ಸಿಟಿಯ ಪದವೀಧರರಾಗಿದ್ದಾರೆ.
ಓಕೆ.
ಅಂದರೆ ಸುಳ್ಳುಗಳು, ಫೇಕ್ಗಳು, ದಾರಿ ತಪ್ಪಿಸುವಂತಹ ಹೇಳಿಕೆಗಳನ್ನು ನಂಬಿಕೊಂಡು ನನಗೆ ಗೊತ್ತಿಲ್ವಾ, ನಾನು ಅಲ್ಲಿ ಓದ್ದೆ, ನಾನು ಇಲ್ಲಿ ಓದ್ದೆ ಅಂತ ಹೇಳ್ಕೊಂಡು ಇವರು ತಮ್ಮನ್ನು ತಾವೇ ಭ್ರಮೆನಲ್ಲಿ ಇಟ್ಕೊಂಡು ಇವತ್ತು ಏನು ಕಳ್ಳರನ್ನ ಕಳ್ಳರಿಗೆ ಭ್ರಷ್ಟರಿಗೆ ಜೈ ಅಂತ ಇದ್ದಾರೆ.
ಹ್ಮ್.
ದುಡ್ಡಿರೋನು ದೊಡ್ಡ ಮನುಷ್ಯ ಅನ್ನುವಂಥ ಅಭಿಪ್ರಾಯ ಇವ್ರಿಗೂ ಬಂದ್ಬಿಟ್ಟಿದೆ.
ಹೌದು.
ಹಾಗಾಗಿ ರಾಜಕಾರಣಿನೋ ಇನ್ನೊಬ್ಬ ದುಡ್ಡಿರೋನೋ ಇವ್ರ ಕರೆದು ಕೆಲವೊಂದು ಕೆಲಸಗಳು ಮಾಡಿಸ್ಕೊಳ್ಳೋದಿಕ್ಕೆ ಮಾಡಿಸ್ಕೊಳ್ಳೋದಿಕ್ಕೆ ಇವ್ರನ್ನ ಕರೆದ್ರೆ ಇವ್ರು ಆರಾಮಾಗಿ ಹೋಗಿ ಅವನಿಗೆ ಜೈ ಅಂತಾರೆ, ಕೊಟ್ಟಿದ್ದು ತಿಂತಾರೆ, ಬರ್ತಾರೆ. ಹೀಗೆ ವಿಚಿತ್ರವಾಗಿರುವಂಥ ಒಂದು ಸಂದರ್ಭದಲ್ಲಿ ಹಿಂದೆ ಎಂತಹ ಒಂದು ಸಮುದಾಯ ನ್ಯಾಯ ನೀತಿಗಾಗಿ ದೇಶಕ್ಕಾಗಿ ಹೋರಾಟ ಮಾಡ್ತಿತ್ತು, ಅದರ ಬದಲಿಗೆ ಇವತ್ತು ಎಲ್ಲ ಒಂದು ಕಡೆ ಸೈಡ್ ಲೈನ್ ಅಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡುವಂತಹ ಒಂದು ಯುವಕರ
ಹ್ಮ್. ಹ್ಮ್. ಓಕೆ. ಒಂದ್ ಪ ಹ್ಮ್.
ಸಮೂಹ ಆಗ್ಬಿಟ್ಟಿದೆ. ಹಾಗಾಗಿನೇ ಯುವಕ ಯುವತಿಯರ ಸಮೂಹ ಆಗ್ಬಿಟ್ಟಿದೆ. ಹಾಗಾಗಿನೇ ಇವತ್ತು ಯುವ ಸಮುದಾಯವನ್ನ ಮುಖ್ಯವಾಹಿನಿಗೆ ತರೋದಿಕ್ಕೆ, ಮುಖ್ಯವಾಹಿನಿ ರಾಜಕಾರಣಕ್ಕೆ ತರೋದಕ್ಕೆ ಬಹಳ ಕಷ್ಟ ಇದೆ. ಮತ್ತೆ ಯಾರು ನೋಡ್ತಾರೆ ಅವರು. ಆಗಲೇ ನಾನು ಹೇಳಿದಾಗೆ ಇವತ್ತು ಸುಮಾರು ಐನೂರಿಂದ ಒಂದು ಸಾವಿರ ಕುಟುಂಬಗಳು ನಮ್ಮ ರಾಜ್ಯವನ್ನ, ರಾಜ್ಯದ ರಾಜಕಾರಣವನ್ನ ಹಿಡಿತದಲ್ಲಿ ಇಟ್ಕೊಂಡಿರೋದು ಅಷ್ಟೇ.
ಹ್ಮ್.
ಮ್ಯಾಕ್ಸಿಮಮ್ ಅಂದ್ರೆ ಸಾವಿರ ಕುಟುಂಬಗಳು. ಇಡೀ ರಾಜ್ಯದ ರಾಜಕಾರಣ ಒಂದು ಸಾವಿರ ಕುಟುಂಬಗಳ ಕೈಯಲ್ಲಿದೆ.
ಹ್ಮ್.
ಬೇರೆಯವರು ಯಾರಾದರೂ ಬಂದು ನಾನು ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ರಾಜಕಾರಣಿ ಆಗ್ಬೇಕು ಅಂದ್ರೆ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂಥವ್ರು. ಹಿಂದೆ ಶಾಂತವೇರಿ ಗೋಪಾಲ್ ಗೌಡ್ರು ಅಂತವ್ರು, ನಿಜಲಿಂಗಪ್ಪನಂತವರು ಕಷ್ಟಪಟ್ಟು ಏನು ತುಂಬಾ ಬಡತನದಿಂದ ಬಂದಂಥವ್ರು ನಿಜಲಿಂಗಪ್ಪ, ಶಾಂತವೇರಿ ಗೋಪಾಲ್ ಗೌಡ ಇವರೆಲ್ಲಾನು.
ಹ್ಮ್.
ಇವರಂಥವರೆಲ್ಲರೂ ನಮ್ಮ ಏನು ರಾಜಕಾರಣದ ಮುನ್ನೆಲೆಗೆ ಬರೋದಕ್ಕೆ ಸಾಧ್ಯ ಆಯಿತು. ಇವತ್ತು ಅಂಥದ್ದು ಒಂದು ಪರಿಸ್ಥಿತಿ ಇದೆಯಾ?
ಇಲ್ಲ.
ಹಾಗಾಗಿ ಜನರಿಗೆ, ಯುವಕರಿಗೆ ಆಶಾವಾದವೇ ಇಲ್ಲ, ನಾವು ರಾಜಕೀಯವಾಗಿ ಏನಾದರೂ ಮಾಡಬಹುದು ಅಂತ.
ಹ್ಮ್.
ಹಾಗಾಗಿ ಇರುವ ಆಪ್ಷನ್ ಏನು, ಯಾವನ್ ದುಡ್ಡಿದಾನೋ ಅವನಿಗೆ ಜೈ ಅಂದ್ಕೊಂಡು ಅವನು ಕೊಡಿಸುವಂತಹ ತಿನ್ನಿಸುವಂತಹದನ್ನ ಕುಡು ಕುಡ್ಕೊಂಡು ತಿಂದುಕೊಂಡು ಟೈಮ್ ಪಾಸ್ ಮಾಡೋಣ ಅನ್ನುವಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಹ್ಮ್. ಅವ್ರ ಲೈಫ್ ಮಾಡ್ತಾ ಇದ್ದಾರೆ.
ಹಾಗಾಗಿ ತಮ್ಮ ಉಳಿಕೆ ಸಮಯವನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಆ ತಾವು ಬುದ್ಧಿವಂತರನ್ನು ತೋರಿಸ್ಕೊಳ್ಳೋದಕ್ಕೆ ಬೇಕಾದಂತಹ ರೀತಿಯಲ್ಲಿ ಮಾತನ್ನ ಹೇಳೋದನ್ನ ಕಲ್ತಿದ್ದಾರೆ. ಇಲ್ಲಿ ಕ್ರಿಯೇಟಿವ್ ಆಗಿ ಕೆಲಸ ಮಾಡೋದು, ಯೋಚನೆ ಮಾಡೋದಾಗ್ಲಿ ನಡೀತಾ ಇಲ್ಲ.
ಹ್ಮ್.
ಕನ್ಸ್ಟ್ರಕ್ಟಿವ್ ಕೆಲಸಗಳಂತೂ ಇಲ್ಲವೇ ಇಲ್ಲ.
ಹ್ಮ್.
ಯಾವುದೇ ರಾಜಕೀಯ, ನಮ್ಮ ಪಕ್ಷ ಬಿಟ್ಟು ಬೇರೆ ರಾಜಕೀಯ ಪಕ್ಷಗಳು ಯಾರು ಕನ್ಸ್ಟ್ರಕ್ಟಿವ್ ವರ್ಕ್, ರಚನಾತ್ಮಕ ಕಾರ್ಯಕ್ರಮಗಳು ಯುವಕರನ್ನ ಬಳಸ್ಕೊಂಡು ಅಥವಾ ಯುವಕ ಯುವಕರಿಗೆ ಕೊಡುವಂಥ ಕೆಲಸಗಳ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಇವರಿಗೆ ದಡ್ರು, ಆ ಮೂರ್ಖರು, ಕೊಲೆ ಬಸವ ಅಂತ ಹೇಳ್ತಾರಲ್ವ, ಆ ರೀತಿಯ ಜನ ಇವತ್ತಿನ ರಾಜಕಾರಣಿಗಳಿಗೆ ಬೇಕಾಗಿರುವಂಥದ್ದು.
ಹೌದು.
ತಾವು ಹೇಳೋದನ್ನ ಪ್ರಶ್ನೆ ಮಾಡಿದಂತಹ ಕೂಲಿಗಳು. ಸೊ ಹಾಗಾಗಿ ಈ ಇವರು ಆ ಕಡೆ ಹೋಗಲಾರ್ದಂಥವರು ನಾನು ಯಾರ ಹತ್ರನೂ ಹೋಗಲ್ಲ ಅಂದ್ಕೊಂಡು ಅವರೇ ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಏನೋ ಸ್ಟೇಟಸ್ಗಳು ಹಾಕ್ಕೊಂಡು ಮಾಡ್ತಿದ್ದಾರೆ. ಹಾಗಾಗಿ ನಮಗೆ ಈ ಸಮಸ್ಯೆ ಇರುವಂಥದ್ದು ಹೌದು, ಯುವಕ ಯುವತಿಯರನ್ನ ಇವತ್ತು ರಾಜಕಾರಣಕ್ಕೆ ಕರ್ಕೊಂಡು ಬರೋದಕ್ಕೆ ಸ ಬಹಳ ದೊಡ್ಡ ಸವಾಲಿಂದ ಆಗಿದೆ. ಆದರೆ ನಾವು ಅದರಲ್ಲೇ ಇವತ್ತು ಒಟ್ಟಾರೆ ಯಾವುದೇ ಪಕ್ಷದ ಸದಸ್ಯತ್ವ ತೆಗೆದುಕೊಂಡ್ರೆ ಬಹುಶಃ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಕರ್ನಾಟಕದ ಒಂದು ನಾಲ್ಕು ಪಕ್ಷಗಳನ್ನ ತೆಗೆದುಕೊಂಡಾಗ ಜೆ ಸಿ ಬಿ ಮತ್ತು ಕೆ ಆರ್ ಎಸ್ ಈ ನಾಲ್ಕು ಪಕ್ಷಗಳನ್ನ ತೆಗೆದುಕೊಂಡಾಗ ಸದಸ್ಯರ ಡೆಮೋಗ್ರಫಿ, ಅವರ ವಿವರಗಳನ್ನು ತೆಗೆದುಕೊಂಡಾಗ ನಿಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸೋದೇನೆಂದ್ರೆ ಅತಿ ಹೆಚ್ಚು ಯುವಕರು ಪರ್ಸೆಂಟೇಜ್ ವೈಸು ನಮ್ಮಲ್ಲಿ ಒಂದು ನಲ್ವತ್ತೈದು ಸಾವಿರ ಸದಸ್ಯರು ಇರ್ಬೋದು, ಇನ್ನೊಂದರಲ್ಲಿ ಐದು ಲಕ್ಷ ಇರ್ಬೋದು, ಇನ್ನೊಂದರಲ್ಲಿ ಐವತ್ತು ಲಕ್ಷನೂ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಆದರೆ ಪರ್ಸೆಂಟೇಜ್ ತೆಗೆದುಕೊಂಡಾಗ ಅತಿ ಹೆಚ್ಚು ಸಂಖ್ಯೆಯ ಯುವಕರು ಇರುವಂಥದ್ದು ನಮ್ಮ ಪಕ್ಷದಲ್ಲಿ.
ಓಕೆ.
ಪರ್ಸೆಂಟೇಜ್ ವೈಸ್ ಅತಿ ಹೆಚ್ಚು ಪ್ರಮಾಣದಲ್ಲಿ, ಅತಿ ಹೆಚ್ಚು ಸಂಖ್ಯೆಯಲ್ಲ, ಅತಿ ಹೆಚ್ಚು ಪ್ರಮಾಣದಲ್ಲಿ ಯುವಕರು ಇರುವಂಥದ್ದು ನಮ್ಮ ಪಕ್ಷದಲ್ಲೇ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂಥ ಯುವಕರಿಗೆ ನಾಯಕತ್ವ ಅಂದರೆ ಏನು, ಪ್ರಜಾಪ್ರಭುತ್ವ ಅಂದರೆ ಏನು, ಹೇಗೆ ನಾವು ಒಂದು ಟೀಮ್ ಆಗಿ ಕೆಲಸ ಮಾಡಬೇಕು, ಯಾವ ವಿಚಾರಗಳು ಈ ಹೊತ್ತಿನ ತಲೆಮಾರುಗಳಿಗೆ ಮತ್ತು ಮುಂದಿನ ತಲೆಮಾರುಗಳಿಗೆ ಮುಖ್ಯ, ಇವೆಲ್ಲವನ್ನು ನಾವು ಗಮನದಲ್ಲಿಟ್ಕೊಂಡು ಯಾವ ರೀತಿಯ ಒಂದು ತರಬೇತಿಯನ್ನು ಕೊಡಬೇಕು ಅಂತೇಳಿ ಪ್ರಜ್ಞಾಪೂರ್ವಕವಾಗಿ, ಅಂದರೆ ಇವ್ರು ನಮ್ಮ ಜೊತೆಯಲ್ಲೇ ಇರಲಿ, ನಮ್ಮ ಅಡಿಯಾಳುಗಳಾಗಿರಲಿ, ನಾವು ಹೇಳುವಂಥ ಸಿದ್ಧಾಂತಗಳನ್ನ ಒಪ್ಕೊಂಡು ನಡೀಲಿ ಅಂತೆಲ್ಲ ಇಲ್ಲದೆ ಸ್ವತಂತ್ರ ವ್ಯಕ್ತಿತ್ವದ ವ್ಯಕ್ತಿಗಳನ್ನ ರೂಪಿಸ್ತಿರುವಂಥ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಹ್ಮ್ ಹ್ಮ್
ಇತ್ತೀಚೆಗೆ ತಾನೇ ನಾವು ನಾಯಕತ್ವ ಶಿಬಿರವನ್ನ ಸುಮಾರು ಐವತ್ತೈದು ಜನರ ನಾಯಕತ್ವ ಶಿಬಿರವನ್ನ ಮಾಡಿದ್ವಿ. ಇನ್ನೊಂದು ತಿಂಗಳಲ್ಲಿ ಇನ್ನೂ ಒಂದು ಮಾಡ್ತೀವಿ. ಹೀಗೇನೆ ನಿರಂತರವಾಗಿ ಹಲವು ತರಬೇತಿ ಕಾರ್ಯಕ್ರಮಗಳು, ಸಭೆಗಳು ಮೂಲಕ ಯುವಕ ಯುವತಿಯರಿಗೆ ನಾವು ರಾಜಕೀಯ ನಾಯಕರನ್ನಾಗಿ ಮಾಡೋದಕ್ಕೆ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂಥವ್ರಿಗೆ ಅವಕಾಶವನ್ನ, ವೇದಿಕೆಯನ್ನ ಕಟ್ಕೊಡ್ತಾ ಇದ್ದೀವಿ, ತಿಳಿಸ್ತಾ ಇದ್ದೀವಿ. ಆದರೆ ನೀವು ಹೇಳಿದ ಹಾಗೆ ಇವತ್ತು ಮಾಧ್ಯಮಗಳು, ನಾವು ಮಾತಾಡ್ತಿದ್ದ ಹಾಗೆ ಬಹುತೇಕ ದೃಶ್ಯ ಮಾಧ್ಯಮಗಳು ನಮ್ಮ ವಿಚಾರಗಳನ್ನ, ನಮ್ಮದು ಎಷ್ಟೇ ದೊಡ್ಡ ಹೋರಾಟ ಇರಲಿ, ಅಲ್ಲಿ ಬೆಂಕಿ ಆಗಿಲ್ಲ ಅಂದ್ರೆ ಬಹುತೇಕವಾಗಿ ಬರೋದಿಲ್ಲ.
ಹ್ಮ್ ಹೌದು.
ಮಿಕ್ಕಿದವ್ರಿಗೆ ಅವನು ಯಾವನೋ ಅವನು ಹೇಳ್ದ, ಓ ಇವತ್ತು ಈ ರಾಜಕಾರಣಿ ಹೀಗೆ ಹೇಳಿದ್ರು, ವೀಕ್ಷಕರೇ ವೀಕ್ಷಕರೇ ಅಂತ ಇವ್ರು ಆಡ್ತಾರಲ್ವಾ, ಆ ತರದ ವಿಚಾರಗಳು ನಮ್ಮಲ್ಲಿ ಇರೋದಿಲ್ಲ.
ಹ್ಮ್
ಹಾಗಾಗಿ ಅವರು ನಮ್ಮ ವಿಚಾರಗಳನ್ನ ತೆಗೆದುಕೊಳ್ತಾ ಇಲ್ಲ. ಇನ್ನು ಮುದ್ರಣ ಮಾಧ್ಯಮದಲ್ಲಿ ಬಂದಿದ್ದು ಬಹುತೇಕವಾಗಿ ಆ ಏನು ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ರೀತಿಯಲ್ಲಿ ಒಂದೇ ದಿವಸಕ್ಕೆ ಅವು ಅಳತಾಗ್ತಾ ಇರುವಂಥ ಸಂದರ್ಭದಲ್ಲಿ ಆ, ಸಾಮಾಜಿಕ ಮಾಧ್ಯಮಗಳಲ್ಲಿ ನಾವು ಒಂದಷ್ಟು ಕ್ರಿಯಾಶೀಲವಾಗಿ ನಿಜಕ್ಕೂ ಇವತ್ತೊಂದು ನಮ್ಮದು ದೊಡ್ಡ ಪ್ರೆಸೆನ್ಸ್ ಇದೆ ಸಾಮಾಜಿಕ ಮಾಧ್ಯಮದಲ್ಲಿ, ಅದನ್ನ ಬಳಸಿ ಮಾಡ್ತಾ ಇದ್ದೀವಿ.
ಹ್ಮ್
ಅದನ್ನು ಸಹ ರೀಚ್ ಆಗದ ರೀತಿಯಲ್ಲಿ ಹಲವಾರು ತೊಂದರೆಗಳು, ಸಮಸ್ಯೆಗಳು ಅದರಲ್ಲೂ ನಮಗಿದೆ.
ಹ್ಮ್
ಆದರೆ ಇವತ್ತು ಅಂತಹ ಸಾಮಾನ್ಯ ನೆಲೆಯಿಂದ ಬಂದಿರುವಂತಹ ಒಂದು ಮಹತ್ವಾಕಾಂಕ್ಷೆ ಇರುವಂತಹ, ಜನಪರ ಕಾಳಜಿ ಇರುವಂತಹ, ಸೈದ್ಧಾಂತಿಕವಾಗಿ ಒಂದಷ್ಟು ಸ್ಪಷ್ಟತೆ ಇರುವಂತಹ, ಒಂದು ಬದ್ಧತೆ ಇರುವಂತಹ ಯುವಕ ಯುವತಿಯರಿಗೆ ಒಂದು ವೇದಿಕೆಯನ್ನು ನಾವು ಕಟ್ಕೊಡ್ತಾ ಇದ್ದೀವಿ.
ಹ್ಮ್
ಆ ಹಿನ್ನೆಲೆಯಲ್ಲೇ ಈಗ ನಾವು ಕರ್ನಾಟಕಕ್ಕಾಗಿ ನಾವು ಅಂತ ಒಂದು ಮೂರು ಸಾವಿರ ಕಿಲೋಮೀಟರ್ಗಳ ಜಾಥವನ್ನ ಫೆಬ್ರವರಿ ಹತ್ತೊಂಬತ್ತರಿಂದ ಮಾಡ್ತಾ ಇದ್ದೀವಿ.
ಓಕೆ.
ಅದ್ರಲ್ಲಿ ಭಾಗವಹಿಸೋರು ಇರ್ತಾರೆಲ್ಲರೂ ಯುವಕರೇ ಇರ್ತಾರೆ, ಅವ್ರು ನೋಡಿ ಬರ್ತಾರೆ. ಆ, ಹಲವಾರು ಕಡೆಗಳಲ್ಲಿ ನಾವು ಯುವಕರಿಗೇನೆ ಹೆಚ್ಚು ಜವಾಬ್ದಾರಿಗಳನ್ನು ಕೊಡ್ತಾ ಇದ್ದೀವಿ. ಇದು ಒಂದು ಸವಾಲು ನಮಗೆ. ಯಾಕಂದರೆ ಇಲ್ಲಿ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಿಮಗೊಂದು ಅನುಭವ ಬರುತ್ತೆ, ಧೈರ್ಯ ಬರುತ್ತೆ, ಹೆಮ್ಮೆ ಆಗುತ್ತೆ. ಆದರೆ ಹಣ ಇಲ್ಲ, ಕೀರ್ತಿ ಪ್ರತಿಷ್ಠೆಗಳಿಲ್ಲ, ಅಧಿಕಾರವಿಲ್ಲ, ಆದರೆ ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅನ್ನುವಂಥ ಒಂದು ಸಂತೃಪ್ತಿ ಇರುತ್ತೆ.
ಹ್ಮ್ ಓಕೆ. ಹ್ಮ್
ಆದರೆ ಇವತ್ತಿನ ಸಮಾಜಕ್ಕೆ ಇಷ್ಟು ಸಾಕಾಗಲ್ವಲ್ಲ.
ಹ್ಮ್ ಹ್ಮ್ ಹೆಸರು ಬೇಕು.
ಎಷ್ಟು ಜನಕ್ಕೆ ಇವತ್ತು ನನಗೆ ಅಪ್ಪ ನನ್ನ ಮನಸ್ಸು ಸಂತೋಷ ಇದೆ, ಅಷ್ಟು ಸಾಕು ನನಗಂತಾರೆ. ಬೇರೆ ಏನೇನೋ ಬೇಕು, ಮದ್ಯ ಬೇಕು, ಮಾಂಸ ಬೇಕು, ಮದ್ಯ ಮಾಂಸ ಮದಿರೆ ಇನ್ನೊಂದು ಅದು ಇದು,
ಹ್ಮ್ ಹ್ಮ್ ಮಾಧ್ಯಮದಲ್ಲಿ ಹೆಸರು ಬೇಕು.
ಹೆಸರು ಬೇಕು, ಜೈ ಜೈ ಅನ್ಬೇಕು. ಇವ್ರು ರಾತ್ರಿ ನಿದ್ದೆ ಬರೋದಿಲ್ಲ ಇಲ್ಲಾಂದ್ರೆ.
ಹ್ಮ್
ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಯುವಕರನ್ನ ನಾವು ಪಕ್ಷಕ್ಕೆ ಕರ್ ಕರೆದುಕೊಳ್ಳುವಂತಹದ್ದು ನಾವು ಯಾವುದೇ ಕಾರಣಕ್ಕೂ ಆಗ್ಲೇ ಹೇಳಿದಾಗೆ ಸಿದ್ಧಾಂತದಲ್ಲಿ, ತತ್ವದಲ್ಲಿ, ನುಡಿನಲ್ಲಿ ರಾಜಿ ಇಲ್ಲ.
ಓಕೆ.
ಹಾಗಾಗಿ ಒಂದಷ್ಟು ಸಮಸ್ಯೆಗಳಿದೆ, ಆದರೆ ಇದು ಬಗೆಹರಿತಾ ಇದೆ. ಸಂತೋ ನಾವಂತೂ ಒಂದು ರೀತಿಯಲ್ಲಿ ಆ ತುಂಬಾ ಅಸಂ ಅಸಂತೋಷ ಇಲ್ಲದೆ ಒಂದು ಸ್ವಲ್ಪ ಅಸಂತ ಅಸಂತೋಷ, ಅಸಂತೃಪ್ತಿ ಇದ್ದೇ ಇದೆ, ಅತೃಪ್ತಿ ಇದ್ದೇ ಇದೆ ನಮಗೆ.
ಹ್ಮ್ ಓಕೆ.
ಸೊ ಆದರೂ ಅದೆಲ್ಲದರ ಮಧ್ಯೆನೂ ನಾವು ಬಿಡದೆ, ನಮ್ಮೆಲ್ಲ ಸೋಲು ಸವಾಲುಗಳ ಮಧ್ಯೆನೂ ಬಿಡದೆ ಮಾಡ್ತಿರೋದ್ರಿಂದ ನಾವು ಮಾಡ್ತಿರುವಂತಹದ್ದು ಸಮಾಜದಲ್ಲಿ ಒಂದು ಪರಿಣಾಮವನ್ನು ಬೀರ್ತಾ ಇದೆ.